ನಮಸ್ಕಾರ, ಇದು Swarna News. ನಾನು ಶ್ವೇತಾ ಗೌಡ. ಮೊದಲಿಗೆ ಹೆಡ್ಲೈನ್. ಮಂಡ್ಯದಲ್ಲಿ ಮಲೇರಿಯಾ ವಿರೋಧಿ ಮಾಸಾಚರಣೆ, ಜಾಗೃತಿ ಜಾಥಾಕ್ಕೆ ಡಿಎಚ್ಒ ಚಾಲನೆ. ಜಿಲ್ಲೆಯಾದ್ಯಂತ ನಾಗರಿಕರಲ್ಲಿ ಅರಿವು ಮೂಡಿಸುವ ಅಭಿಯಾನ. ಮುಂದುವರೆದ ನೊಂದವರಿಗೆ ಕಿಟ್ ವಿತರಣಾ ಕಾರ್ಯಕ್ರಮ. ಅಂಬರೀಶ್ ಅಭಿಮಾನಿಗಳ ಸಂಘ ಎಸ್ಡಿ ಜಯರಾಮ್ ಪ್ರತಿಷ್ಠಾನದಿಂದ ಆಯೋಜನೆ. ಕರೋನಾ ಜಾಗೃತಿ ಕಡೆಗಣಿಸದಿರಲು ಎಸ್ಪಿ ಮನವಿ. ಮೈಶುಗರ್ ಕಾರ್ಖಾನೆ ಗುತ್ತಿಗೆ ರದ್ದುಪಡಿಸಲು ಒತ್ತಾಯ. ಉಗ್ರ ಹೋರಾಟದ ಎಚ್ಚರಿಕೆ, ಜಿಲ್ಲಾಡಳಿತಕ್ಕೆ ಮನವಿ. ಮುಂಗಾರು ಮಳೆ ಆರಂಭ. ಕಾವೇರಿ ನದಿ ಇಕ್ಕೆಲಗಳಲ್ಲಿ ನೀರಿನ ತೀವ್ರತೆ ಹಿನ್ನೆಲೆ ಸುರಕ್ಷತಾ ಕ್ರಮಕ್ಕೆ ಅಪರ ಜಿಲ್ಲಾಧಿಕಾರಿ ಆದೇಶ. ಡಿಸಿ ಕಚೇರಿ ಎದುರು ಗೋಣಿಚೀಲ ದಹನಕ್ಕೆ ಯತ್ನ, ಪೊಲೀಸರಿಂದ ತಡೆ. ಪ್ರತಿಭಟನಾ ನಿರತರೊಂದಿಗೆ ಮಾತಿನ ಚಕಮಕಿ. ಚಂದ್ರವನ ಆಶ್ರಮದಲ್ಲಿ ಯೋಗ ದಿನಾಚರಣೆ. ತ್ರಿನೇತ್ರ ಸ್ವಾಮೀಜಿಗಳಿಂದ ಜಲಯೋಗ ಪ್ರದರ್ಶನ. ಯೋಗದಿಂದ ಏಕಾಗ್ರತೆ ಗಳಿಸಲು ಸಲಹೆ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ರೋಗವಾಹಕ ಆಶ್ರಿತ ರೋಗಗಳ ನಿಯಂತ್ರಣಾಧಿಕಾರಿಗಳ ಕಚೇರಿ ವತಿಯಿಂದ ಮಲೇರಿಯಾ ವಿರೋಧಿ ಮಾಸಾಚರಣೆ ಹಿನ್ನೆಲೆಯಲ್ಲಿ ಜಾಗೃತಿ ಜಾಥಾ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಾಯಿತು.
ಡಿಎಚ್ಒ ಧನಂಜಯರವರು ಹಸಿರು ನಿಶಾನೆ ತೋರುವ ಮೂಲಕ ಜಾಗೃತಿ ಜಾಥಾಕ್ಕೆ ಚಾಲನೆ ನೀಡಿದರು.
ಕೀಟನಾಶಕ ಸಿಂಪಡಣೆ ಹಾಗೂ.
ನಂತರ ಮಾತನಾಡಿದ ಅವರು, ಜೂನ್ ತಿಂಗಳಿನಲ್ಲಿ ಹೆಚ್ಚು ಮಳೆ ಇರುವುದರಿಂದ ಮಲೇರಿಯಾ ಹೆಚ್ಚಾಗಿ ಕಂಡುಬರುತ್ತದೆ. ಈ ಹಿನ್ನೆಲೆಯಲ್ಲಿ ಜನರಲ್ಲಿ ಜಾಗೃತಿ ಮೂಡಿಸುವ ಸಲುವಾಗಿ ಜಿಲ್ಲಾದ್ಯಂತ ಪ್ರತಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ ಭೇಟಿ ನೀಡಿ ಜಾಗೃತಿ ಮೂಡಿಸಲಾಗುವುದು ಎಂದರು.
ತಿಂಗಳ ನಾವು ಒಂದು ತಿಂಗಳನ್ನು ಮಲೇರಿಯಾ ಮಾಸಾಚರಣೆ ಅಂತೇಳಿ ಆಚರಿಸ್ತಾ ಇದ್ದೀವಿ. ಜೂನಲ್ಲೇ ಏನಕ್ಕೆ ಅಂದರೆ ಜೂನಲ್ಲಿ ಹೆಚ್ಚಾಗಿ ಮಳೆ ಬೀಳುತ್ತೆ. ಈ ಟೈಮಲ್ಲಿ ಮಲೇರಿಯಾ ಹಾಗೂ ಡೆಂಗೂ ಮತ್ತು ಚಿಕನ್ ಗುನ್ಯಾ ಹರಡುವಂಥ ಏನು ಕೀಟವಾಹಕ ರೋಗಗಳಂತ ನಾವೇನು ಹೇಳ್ತೀವಿ, ಅದು ಹರಡೋದ್ರಿಂದ ಇಡೀ ಜನರಲ್ಲಿ ಒಂದು ಜಾಗೃತಿ ಮೂಡಿಸುವಂಥ ಕಾರ್ಯ ಆಗಬೇಕು ಅಂತೇಳಿ ನಾವು ಒಂದು ವಿಶೇಷವಾದಂಥ ವಾಹನ, ಜಾಗೃತಿ ವಾಹನ ನಮ್ಮ ಜಿಲ್ಲಾ ವತಿಯಿಂದ ಮಾಡ್ತಾಯಿದ್ದೀವಿ. ಇದು ಪ್ರತಿ ಗ್ರಾಮಗಳಿಗೆ ಸಂಚರಿಸಿ ಜನರಲ್ಲಿ ಇವಾಗೇನು ಕೋವಿಡ್ ಅಂತೇಳಿ ನಾವೆಲ್ಲ ಆ ಗುಂಗಲ್ಲಿದ್ದೀವಿ, ಅದರಲ್ಲಿ ನಾವೆಲ್ಲೋ ಒಂದು ಕಡೆ ಈ ಚಿಕ್ ಚಿಕನ್ ಗುನ್ಯಾ ಮತ್ತು ಡೆಂಗ್ಯೂ ಇದನ್ನು ನಾವು ಕಡೆಗಣಿಸ್ಬಾರ್ದು. ಇದನ್ನು ಸಹ ತೀವ್ರತರವಾಗಿ ಬಾಧಿಸುವಂಥ ಕಾಯಿಲೆ. ಆದ್ದರಿಂದ ಜನರಿಗೆ ಇದನ್ನು ಜಾಗೃತಿ ಮೂಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು ಇವತ್ತು ಇಲ್ಲಿ ಚಾಲನೆ ನೀಡಿದ್ದೀವಿ. ಇದು ಜಿಲ್ಲೆಯಾದ್ಯಂತ ಪ್ರತಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ವ್ಯಾಪ್ತಿಗಳಿಗೆ ಹೋಗಿ ಅಲ್ಲಿ ಜನರಲ್ಲಿ ಒಂದು ಜಾಗೃತಿ ಮೂಡಿಸಿ ಚಿಕನ್ ಗುನ್ಯಾ ಮತ್ತು ಡೆಂಗು ಸೊಳ್ಳೆಗಳ ಏನು ಪರಿಸರನ ನಾವು ಹೇಗೆ ಕಾಪಾಡ್ಕೋಬೇಕು, ಸೊಳ್ಳೆ ಉತ್ಪತ್ತಿಗಳ ತಾಣನ ನಾವು ಹೇಗೆ ನಾಶ ಮಾಡಬೇಕು, ಸ್ವಚ್ಛತೆನ ಗ್ರಾಮಗಳಲ್ಲಿ ಹೇಗೆ ಮಾಡಬೇಕು ಅನ್ನೋ ಒಂದು ಜಾಗೃತಿ ಮೂಡಿಸುವಂಥ ವಾಹನಕ್ಕೆ ಈ ದಿನ ನಾವು ಚಾಲನೆ ನೀಡಿದ್ದೀವಿ.
ಈ ಸಂದರ್ಭದಲ್ಲಿ doctor Sanjay, doctor Bhavanishankar, doctor Shashidhar, doctor Anil, doctor Shivanand ಉಪಸ್ಥಿತರಿದ್ದರು.
ಅಖಿಲ ಕರ್ನಾಟಕ ಅಂಬರೀಷ್ ಅಭಿಮಾನಿಗಳ ಸಂಘ ಹಾಗೂ ಎಸ್ ಟಿ ಜಯರಾಮ್ ಪ್ರತಿಷ್ಠಾನದ ಸಹಯೋಗದಲ್ಲಿ ಮಂಡ್ಯ ನಗರದ ಸಿಂಡಿಕೇಟ್ ಬ್ಯಾಂಕ್ ಸಮೀಪವಿರುವ ಜಿಲ್ಲಾ ಸಹಕಾರ ಒಕ್ಕೂಟದ ಆವರಣದಲ್ಲಿ ಆಹಾರ ಕಿಟ್ ವಿತರಣಾ ಕಾರ್ಯಕ್ರಮ ನಡೆಯಿತು.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಅಶ್ವಿನಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಜನ ಅವಶ್ಯಕತೆ ಇದ್ದಾಗ ಮಾತ್ರ ಹೊರಗೆ ಬರಬೇಕು, ಅನವಶ್ಯಕವಾಗಿ ಗುಂಪು ಸೇರಬಾರದು. ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿದೆ. ಕೊರೋನಾ ಇನ್ನೂ ಸಂಪೂರ್ತಿಯಾಗಿ ತೊಲಗಿಲ್ಲ. ಈ ಹಿನ್ನೆಲೆಯಲ್ಲಿ ಅಸಹಾಯಕರಿಗೆ ಸಂಘ ಸಂಸ್ಥೆಗಳ ಸೇವೆ ಶ್ಲಾಘನೀಯ ಎಂದರು.
ಇವಾಗ ಕೋವಿಡ್ ನೈನ್ಟೀನ್ ನಾವು ನೋಡ್ತಾ ಇದ್ದೀವಿ. ಆಲ್ಮೋಸ್ಟ್ ಇವಾಗ ಎರಡು ವರ್ಷ ಆಯಿತು. ಒಂದು ಅಲೆ ಬಂತು, ಒಂದು ಅಲೆ ಬಂದಾಗ ಮುಗೀತು ಅಂತ ನಾವು ಸುಮ್ಮನೆ ಕೂತ್ವಿ. ಎರಡನೇ ಅಲೆ ಬಂತು. ಎರಡನೇ ಅಲೆನೂ ಇವತ್ತಿಂದ ನಿನ್ನೆಯಿಂದ ಎಲ್ಲ ಕಡೆ ಇವಾಗ ಜನರ ಓಡಾಟ ಜಾಸ್ತಿ ಆಗಿದೆ. ಮೊದಲು ಹೇಳ್ತಾ ಇದ್ರು ವಯಸ್ಸಾಗಿರೋರು ಮನೇಲಿ ಕೂತ್ಕೊಳ್ಳಿ, ಮಕ್ಕಳು ಮನೇಲಿ ಕೂತ್ಕೊಳ್ಳಿ ಅಂತ. ಎಲ್ಲ ವರ್ಗದವ್ರಿಗೂ ಇದು ಎಫೆಕ್ಟ್ ಆಗುತ್ತೆ. ಆದಷ್ಟು ಅವಶ್ಯಕತೆ ಇದ್ರೆ ಮಾತ್ರ ಹೊರಗಡೆ ಬನ್ನಿ. ಹೊರಗಡೆ ಬಂದಾಗ ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿದೆ. ದಯವಿಟ್ಟು ಮಾಸ್ಕನ್ನು ಧರಿಸಿ. ಹೊರಗಡೆ ಹೋದಾಗ ಬಂದಾಗ ಕೈ ತೊಳೆಯೋದು ಅಥವಾ ಸ್ಯಾನಿಟೈಸರ್ನ ಯೂಸ್ ಮಾಡಿ.
ಎಸ್ ಡಿ ಜಯರಾಂ ಪ್ರತಿಷ್ಠಾನದ ಅಶೋಕ್ ಜಯರಾಂ ಮಾತನಾಡಿ, ಕೋವಿಡ್ ಸಂಕಷ್ಟದ ಸಂದರ್ಭದಲ್ಲಿ ಸರ್ಕಾರದ ಜೊತೆಗೆ ಸಂಘ ಸಂಸ್ಥೆಗಳು ಸಹ ಕೈ ಜೋಡಿಸಿರುವುದು ಉತ್ತಮ ಬೆಳವಣಿಗೆ ಎಂದರು.
ಈ ಒಂದು ಕೋವಿಡ್ ನೈನ್ಟೀನ್ ಅನ್ನೋ ಒಂದು ಸಾಂಕ್ರಾಮಿಕ ರೋಗ ಯಾರೂ ಅರ್ಥ ಮಾಡಿಕೊಳ್ಳಲಾಗದಷ್ಟು ನಷ್ಟವನ್ನ, ಹಾನಿಯನ್ನ ನಮ್ಮ ಸಮಾಜದ ಮೇಲೆ, ಸರ್ಕಾರದ ಮೇಲೆ, ಈ ಒಂದು ಆರ್ಥಿಕ ವ್ಯವಸ್ಥೆಯ ಮೇಲೆ, ಜನರ ಆರೋಗ್ಯದ ಮೇಲೆ ಎಲ್ಲಾ ರೀತಿಯಲ್ಲೂ ಪರಿಣಾಮವನ್ನು ಬೀರಿದೆ. ಆದ್ರೂ ಕೂಡ ಕಳೆದ ಒಂದು ವರ್ಷದಿಂದ ನಾವೆಲ್ಲರೂ ಒಗ್ಗಟ್ಟಾಗಿದ್ದು ಯಾವ ರೀತಿ ಈ ಯಾವುದೇ ಒಂದು ವ್ಯವಸ್ಥೆ ಕುಸಿತ ಆಗದೆ ಇರೋ ರೀತಿನಲ್ಲಿ ನಾವು ಒಬ್ಬರಿಗೆ ಒಬ್ರು ಹೆಗಲು ಕೊಟ್ಟು ನಿಂತು ಆ, ನಾವು ಈ ಒಂದು ಆ, ಏನು ದುರಂತ ಅಂತ ಹೇಳ್ಬೋದು ಅದರಿಂದ ಹೊರಬರಕ್ಕೆ ಸಾಧ್ಯ ಅಂತೇಳಿ ತೋರ್ಸೋದ್ರಲ್ಲಿ ಹಲವಾರು ಸಂಘ ಸರ್ಕಾರದ ಜೊತೆಗೆ ಸರ್ಕಾರ ಇದರಲ್ಲಿ ಎಷ್ಟು ಪಾತ್ರ ವಹಿಸಿದೋ ಅದಕ್ಕಿಂತ ಅದರ ಜೊತೆಗೆ ಅಷ್ಟೇ ಪರಿಣಾಮಕಾರಿಯಾಗಿ ನಮ್ಮ ಸಮಾಜದ ಅನೇಕ ನಾಯಕರುಗಳು, ಸಂಘ ಸಂಸ್ಥೆಗಳು, ಆ ಸಾಮಾನ್ಯ ಜನರು ಎಲ್ಲರೂ ಒಬ್ರಿಗೊಬ್ರು ಹೆಗಲು ಕೊಟ್ಟು ನಿಂತು ಈ ಒಂದು ದುರಂತದಿಂದ ಹೊರಗೆ ಬರಕ್ಕೆ ನಾವು ಹೆಜ್ಜೆ ಇಡ್ತಾ ಇದೀವಿ.
ಅಂಬರೀಶ್ ಅಭಿಮಾನಿಗಳ ಸಂಘದ ರಾಜ್ಯಾಧ್ಯಕ್ಷರಾದ ಬೇಲೂರು ಸೋಮಶೇಖರ್ ಮಾತನಾಡಿ, ಅಶೋಕ್ ರವರು ಅಧಿಕಾರವಿಲ್ಲದಿದ್ದರೂ ಸಹ ಸಮಾಜಮುಖಿಯಾಗಿ ಗುರುತಿಸಿಕೊಂಡಿದ್ದಾರೆ. ತಂದೆಯವರ ಹಾದಿಯಲ್ಲಿ ನಡೆಯುತ್ತಿದ್ದಾರೆ ಎಂದರು.
ಮತ್ತೆ ಧಾರ್ಮಿಕ ಕ್ಷೇತ್ರದಲ್ಲಿ, ಶಿಕ್ಷಣ ಕ್ಷೇತ್ರದಲ್ಲಿ ಹಲವಾರು ಈ ಸಮಸ್ಯೆಗಳು ಎಲ್ರಿಗೂ ಬಂದಿದೆ. ಕೋವಿಡ್ ನಾ ಕೋವಿಡ್ ಸಮಸ್ಯೆ ಪ್ರತಿಯೊಂದು ಶ್ರೀಮಂತರಿಗೂ ಕೂಡ ತಡ್ತಾ ಇದೆ. ಅವ್ರಿಗೆ ಉದ್ಯಮ ನಡೆಯಕ್ಕೆ ಆಗ್ತಾ ಇಲ್ಲ, ಬಡವರಿಗೆ ಊಟ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಮಧ್ಯಮ ವರ್ಗದವ್ರಿಗೆ ಹೇಳ್ಕೊಳಕ್ ಆಗ್ತಾ ಇಲ್ಲ ಸಮಸ್ಯೆನ. ಆ ತರದ ಒಂದು ಸಮಸ್ಯೆನ ಈ ಕೋವಿಡ್ ಎಂ ಆರ್ ಎಲ್ಲರಿಗೂ ತಂದಿಟ್ಟಿರೋದ್ರಿಂದ ನಾವು ಯಾರು ಸಂಘಟನೆಯನ್ನು ತೊಡಗಿಕೊಂಡಿದೀವಿ, ನಾವು ಕೈಲಾದ ಸಹಾಯವನ್ನ ಯಾರಿಗಾದ್ರು ಒಂದು ನಾಲ್ಕು ಜನಕ್ಕಾದ್ರೂ ಎಲ್ರಿಗೂ ಮಾಡಕ್ಕೆ ಯಾರ ಯಾರ ಕೈಲೂ ಆಗಲ್ಲ, ಸಾಕ್ಷಾತ್ ಮಹಾದೇಶ್ ಮಹಾದೇವನ ಕೈಲೂ ಆಗಲ್ಲ. ಹಾಗಾಗಿ ನಾವು ಸಾಧ್ಯವಾದಷ್ಟು ನಾವು ಮಾಡಲಿಕ್ಕೆ ಒಂದು ಬಂದಂತ ಸಂದರ್ಭದಲ್ಲಿ ನಮ್ಮ ಎಸ್ ಟಿ ಜಯರಾಮ್ ಅವರ ಸುಪುತ್ರ ಅಶೋಕ್ ಜಯರಾಮ್ ಅವರು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಅವ್ರಿಗೆ ಅವ್ರ ಬಗ್ಗೆ ಹೇಳೋದಾದ್ರೆ ಅವರಿಗೆ ಅವಕಾಶ ವಂಚಿತರು, ಯಾವುದೇ ಅವಕಾಶ ಇಲ್ಲದೇ ಇದ್ರೂ ಕೂಡ, ಯಾವುದೇ ಜನಪ್ರತಿನಿಧಿ ಆಗದೇ ಕೂಡ ಸಮಾಜಕ್ಕೆ ಏನಾದ್ರೂ ಕೊಡುಗೆ ಕೊಡಬೇಕು, ನಮ್ಮ ತಂದೆಯವರ ಹೆಸರನ್ನ ಉಳಿಸ್ಬೇಕು, ತಂದೆಯವರ ಹೆಸರನ್ನ ಇದೇ ರೀತಿ ಉಳಿಸ್ಕೊಂಡೋಗಿ ಅವ್ರಿಗೆ ಒಂದು ಗೌರವ ತರಬೇಕು ಅಂತೇಳಿ ತಂದೆಗೆ ತಕ್ಕ ಮಗ ಆಗ್ಬೇಕು ಅಂತೇಳಿ ಹೊರಟಿದ್ದಾರೆ.
ನಂತರ ಸಹಕಾರ ಕ್ಷೇತ್ರ, ಶಿಕ್ಷಣ ಕ್ಷೇತ್ರ, ಧಾರ್ಮಿಕ ಕ್ಷೇತ್ರ ಹಾಗೂ ಅಸಂಘಟಿತ ವಲಯದಲ್ಲಿ ಸಂಕಷ್ಟದಲ್ಲಿರುವವರಿಗೆ ಫುಡ್ ಕಿಟ್ ಹಾಗೂ ವಿಟಮಿನ್ ಟ್ಯಾಬ್ಲೆಟ್ಗಳನ್ನು ಉಚಿತವಾಗಿ ನೀಡಲಾಯಿತು. ವೇದಿಕೆಯಲ್ಲಿ ನಾಗೇಂದ್ರ, ಶಿವಲಿಂಗಯ್ಯ ಸೇರಿದಂತೆ ಇನ್ನಿತರರಿದ್ದರು.
ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಕಾಂಗ್ರೆಸ್ ಪಕ್ಷವು ದೇಶದಲ್ಲಿ ತುರ್ತು ಪರಿಸ್ಥಿತಿಯನ್ನ ಹೇರುವ ಮೂಲಕ ಪ್ರಜಾಪ್ರಭುತ್ವದ ಹತ್ಯೆ ಮಾಡಿತು. ಈ ಸಂದರ್ಭದಲ್ಲಿ ಮಾನವ ಹಕ್ಕುಗಳ ಉಲ್ಲಂಘನೆ ಮತ್ತು ಜನರು ಚಿತ್ರ ಹಿಂಸೆಯನ್ನ ಅನುಭವಿಸಿದರು. ಇದೇ ಕಾರಣಕ್ಕೆ ಜೂನ್ ಇಪ್ಪತ್ತೈದನ್ನ ಭಾರತದ ಇತಿಹಾಸದಲ್ಲಿ ಕಪ್ಪು ದಿನವೆಂದು ಪರಿಗಣಿಸಲಾಯಿತು ಎಂದು ಕಿಯೋನಿಕ್ಸ್ ರಾಜ್ಯ ನಿರ್ದೇಶಕರಾದ ಎಚ್ ಎಸ್ ಮಂಜುನಾಥ್ ತಿಳಿಸಿದ್ದರು.
ಕೆಲ ಪರಿಸ್ಥಿತಿಗಳಲ್ಲಿ ಕರ್ನಾಟಕದಲ್ಲಿ ಅನ್ನ ಕೇಳಿದವರ ಮೇಲೆ ಗೋಲಿಬಾರ್ ಮಾಡಲಾಯಿತು. ದೇಶದಾದ್ಯಂತ ಸಂವಿಧಾನ ನಮಗೆ ಕೊಟ್ಟಂತಹ ಮೂಲಭೂತ ಹಕ್ಕುಗಳನ್ನು ಹಿಂಪಡೆಯುವ ಮೂಲಕ ಸಂವಿಧಾನದ ಆಶಯಕ್ಕೆ ಕಪ್ಪು ಮಸಿ ಬಳಿಯಲಾಯಿತು. ಇಂತಹ ಸರ್ವಾಧಿಕಾರಿ ಧೋರಣೆಯನ್ನು ಯಾರೂ ಕೂಡ ಮರೆಯಲಾರರು ಎಂದರು. ಇಂತಹ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಜಿಲ್ಲೆಯಾದ್ಯಂತ ಪ್ರವಾಸ ಮಾಡಿ ಕರಾಳ ದಿನಗಳ ಸತ್ಯದರ್ಶನ ಮಾಡಿರುವ ಕಾರ್ಯಕ್ರಮಗಳನ್ನು ಹಾಕಿಕೊಂಡಿದ್ದು, ಇಂದಿನ ಯುವಜನತೆಗೆ ಅಂದಿನ ತುರ್ತು ಪರಿಸ್ಥಿತಿಯ ಕಹಿ ನೆನಪನ್ನು ತಿಳಿಸುವ ಕಾರ್ಯಕ್ರಮವನ್ನು ಭಾರತೀಯ ಜನತಾ ಪಾರ್ಟಿ ಜಿಲ್ಲೆಯಾದ್ಯಂತ ಹಮ್ಮಿಕೊಂಡಿದೆ ಎಂದರು. ಗೋಷ್ಠಿಯಲ್ಲಿ ಶ್ರೀಧರ್, ಕೃಷ್ಣ, ಅರುಣ್ಕುಮಾರ್, ಕಾಂತರಾಜು ಸೇರಿದಂತೆ ಇನ್ನಿತರರಿದ್ದರು.
ಮೈಶುಗರ್ ಕಾರ್ಖಾನೆಯನ್ನ ಯಾವುದೇ ಕಾರಣಕ್ಕೂ ನಲವತ್ತು ವರ್ಷಗಳ ಕಾಲ ಗುತ್ತಿಗೆ ನೀಡುವುದನ್ನು ರದ್ದುಪಡಿಸಬೇಕು, ಇಲ್ಲವಾದಲ್ಲಿ ಉಗ್ರ ಹೋರಾಟ ರೂಪಿಸುವುದಾಗಿ ಎಚ್ಚರಿಸಿ ಮೈಶುಗರ್ ಕಬ್ಬು ಬೆಳೆಗಾರರ ಒಕ್ಕೂಟದ ಪದಾಧಿಕಾರಿಗಳು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದರು.
ಈಗಾಗಲೇ ಮೈಸೂರು ಸಕ್ಕರೆ ಕಾರ್ಖಾನೆ ವ್ಯಾಪ್ತಿಯ ಕಬ್ಬನ್ನು ಜಿಲ್ಲೆಯ ಇತರ ಕಾರ್ಖಾನೆಗಳಿಗೆ ಹಾಗೂ ಹೊರ ಜಿಲ್ಲೆಯ ಕಾರ್ಖಾನೆಗಳಿಗೆ ಸಾಗಾಣಿಕೆ ಮಾಡುತ್ತಿರುವುದರಿಂದ ಮಂಡ್ಯ ಸಕ್ಕರೆ ಕಂಪನಿಗೆ ತೆಗೆದುಕೊಳ್ಳುವಷ್ಟೇ ಸಾಗಾಣಿಕೆ ವೆಚ್ಚವನ್ನು ತೆಗೆದುಕೊಳ್ಳಬೇಕು. ಹೆಚ್ಚಿನ ಸಾಗಾಣಿಕೆ ವೆಚ್ಚವನ್ನು ಆಯಾ ಕಾರ್ಖಾನೆಯವರೇ ಭರಿಸಿಕೊಳ್ಳಬೇಕು. ಇದರ ಹೊರೆಯನ್ನು ಕಬ್ಬು ಬೆಳೆಗಾರರಿಗೆ ಹೊರಿಸಬಾರದು. ಇದಕ್ಕೆ ಸರ್ಕಾರ ಸಂಪೂರ್ಣ ಜವಾಬ್ದಾರಿಯನ್ನು ತೆಗೆದುಕೊಳ್ಳಬೇಕು ಎಂದರು.
ಮೈಸೂರು ಕಬ್ಬು ಒಕ್ಕೂಟದ ಅಧ್ಯಕ್ಷರು.
ಸರ್, ಈ ನಮ್ಮ ಒಕ್ಕೂಟದೊಂದು ಹಾಲೊಂದೊಂದು ಇದು ಮಾಡೋಣ.
ಅದು ಅಣ್ಣ, ಒಂದು ನಿಮಿಷ, ಇದು ಮುಗಿರ್ಲಿ. ಅದು ಮೈಸೂರಲ್ಲಿ ಇವಾಗ ಒಂದು ಮಾತಾಡಿ. ಇಲ್ಲಿ ಆಸೀನರಾಗಿರುವಂಥವರು ನಮ್ಮ ಮೈಸೂರು ಮೈಸೂರು ಕಬ್ಬು ಬೆಳೆಗಾರರ ಗೌರವ ಅಧ್ಯಕ್ಷರಾದ ಕೃಷ್ಣಣ್ಣ ಅವರು.
ಮಂಡ್ಯ ಜಿಲ್ಲೆ ರೈತರಿಗೆ ಸರ್ಕಾರದ ವತಿಯಿಂದ ರಾಗಿ ಖರೀದಿ ಮಾಡಿ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೊಂದರಿಂದ ಈವರೆಗೂ ಹಣ ಬಾರದೆ ರೈತರು ಆರ್ಥಿಕ ಸಂಕಷ್ಟದಿಂದ ನರಳುತ್ತಿದ್ದಾರೆ. ಕೂಡಲೇ ಜಿಲ್ಲಾಡಳಿತ ಸರ್ಕಾರದ ಗಮನ ಸೆಳೆದು ರಾಗಿ ಹಣವನ್ನು ಶೀಘ್ರವಾಗಿ ಬಿಡುಗಡೆಗೊಳಿಸಬೇಕು ಎಂದು ಒತ್ತಾಯಿಸಿದರು. ಗೋಷ್ಠಿಯಲ್ಲಿ ಉಪಾಧ್ಯಕ್ಷರಾದ ಶಿವಶಂಕರ್, ಕಾರ್ಯದರ್ಶಿ ನಾಗರಾಜು, ಖಜಾಂಚಿ ಚಂದ್ರಶೇಖರ್ ಉಪಸ್ಥಿತರಿದ್ದರು.
ಭಾರತೀನಗರ ಸಮೀಪದ ಮಾರಿಗುಡಿ ಆವರಣದಲ್ಲಿ ನೂತನವಾಗಿ ನಿರ್ಮಿಸಲಾಗುತ್ತಿರುವ ಶ್ರೀ ವೆಂಕಟೇಶ್ವರ ದೇವಾಲಯದ ಮುಂಭಾಗದ ಗರುಡಗಂಬ ಪ್ರತಿಷ್ಠಾಪನಾ ಕಾರ್ಯಕ್ರಮ ಜರುಗಿತು.
ಕೋವಿಡ್ ಹಿನ್ನೆಲೆಯಲ್ಲಿ ಸರಳವಾಗಿ ನಡೆದ ಕಾರ್ಯಕ್ರಮದಲ್ಲಿ ಬೆಳಗ್ಗೆ ಎಂಟರಿಂದ ಹನ್ನೊಂದು ಗಂಟೆವರೆಗೆ ಪಂಡಿತ್ ವಿ. ಗಿರೀಶ್ ಆರಾಧ್ಯ ನೇತೃತ್ವದಲ್ಲಿ ವಿವಿಧ ಪೂಜಾ ಕೈಂಕರ್ಯಗಳು ಜರುಗಿದವು. ಮಂಡ್ಯ ತರಕಾರಿ ಮಾರುಕಟ್ಟೆ ಗಿರೀಶ್ ಅವರ ಸಹಾಯದಿಂದ ನಿರ್ಮಿಸಲಾದ ಮೂವತ್ತೊಂದು ಅಡಿ ಉದ್ದವುಳ್ಳ ಸುಮಾರು ಎಂಟು ಟನ್ ತೂಕವಿದ್ದ ಗರುಡಗಂಬವನ್ನು ಎರಡು ಕ್ರೇನ್ಗಳ ಮೂಲಕ ಗೋವಿಂದನ ನಾಮಸ್ಮರಣೆಯೊಂದಿಗೆ ನಿಲ್ಲಿಸಲಾಯಿತು. ಶ್ರೀ ವೆಂಕಟೇಶ್ವರ ಸೇವಾ ಟ್ರಸ್ಟ್ನ ಅಧ್ಯಕ್ಷ ಪೂಜಾರಿ ವೆಂಕಟೇಗೌಡ ದಂಪತಿ ಹಾಗೂ ಮಂಡ್ಯ ಗಿರೀಶ್ ದಂಪತಿ ಪೂಜೆಯಲ್ಲಿ ಪಾಲ್ಗೊಂಡು ಕಳಸ ಪೂಜೆ ನೆರವೇರಿಸಿದರು. ನಂತರ ಶ್ರೀ ವೆಂಕಟೇಶ್ವರ ಸೇವಾ ಟ್ರಸ್ಟ್ನ ಕಾರ್ಯಾಧ್ಯಕ್ಷ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ವೆಂಕಟೇಶ್ ಮಾತನಾಡಿ, ಕೋಟ್ಯಾಂತರ ವೆಚ್ಚದಲ್ಲಿ ಗ್ರಾಮಸ್ಥರ ಮತ್ತು ಭಕ್ತರ ಸಹಕಾರದಿಂದ ದೇವಾಲಯ ನಿರ್ಮಾಣವಾಗುತ್ತಿದ್ದು, ಹಲವು ದಾನಿಗಳು ಸ್ವಯಂ ಪ್ರೇರಿತರಾಗಿ ದೇವಾಲಯ ನಿರ್ಮಾಣಕ್ಕೆ ದೇಣಿಗೆ ನೀಡುತ್ತಿರುವುದು ನಿಜಕ್ಕೂ ಶ್ಲಾಘನೀಯ ಎಂದರು. ಈ ಸಂದರ್ಭದಲ್ಲಿ ಶ್ರೀ ವೆಂಕಟೇಶ್ವರ ಸೇವಾ ಟ್ರಸ್ಟ್ನ ಪದಾಧಿಕಾರಿಗಳು ಮತ್ತು ಗ್ರಾಮದ ಮುಖಂಡರು ಉಪಸ್ಥಿತರಿದ್ದರು.
ಮುಂಗಾರು ಮಳೆ ಆರಂಭವಾಗಿದ್ದು ಕಾವೇರಿ ನದಿಯ ನೀರನ್ನ ಹೆಚ್ಚಿನ ಪ್ರಮಾಣದಲ್ಲಿ ಹೊರಹರಿಸುವ ಕಾರಣದಿಂದ ಕಾವೇರಿ ನದಿಯು ತನ್ನ ಇಕ್ಕೆಲೆಗಳಲ್ಲಿ ತುಂಬಿ ಹರಿಯುವ ಸಾಧ್ಯತೆ ಇದೆ. ಆದ್ದರಿಂದ ಮುಂಜಾಗ್ರತಾ ಕ್ರಮವಾಗಿ ಜಿಲ್ಲೆಯಲ್ಲಿ ಸುರಕ್ಷತಾ ಕ್ರಮಗಳನ್ನು ಕೈಗೊಳ್ಳಿ ಎಂದು ಅಪರ ಜಿಲ್ಲಾಧಿಕಾರಿ ಶೈಲಜಾರವರು ತಿಳಿಸಿದರು.
ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ನಡೆದ ಅತಿವೃಷ್ಟಿ ಹಾಗೂ ನೆರೆಹಾವಳಿ ಸಮಸ್ಯೆಗಳ ನಿರ್ವಹಣೆಯ ಜಿಲ್ಲಾ ವಿಪತ್ತು ನಿರ್ವಹಣಾ ಪ್ರಾಧಿಕಾರ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಉತ್ತರ ಕರ್ನಾಟಕದಲ್ಲಿ ಇರುವಂತೆ ನಮ್ಮ ಜಿಲ್ಲೆಯಲ್ಲಿ ಪ್ರವಾಹಕ್ಕೆ ಹಾಗೂ ನೆರೆಹಾವಳಿಗೆ ಸಂಬಂಧಿಸಿದ ಸಮಸ್ಯೆಗಳು ಹಾಗೂ ಪ್ರಾಕೃತಿಕ ವಿಕೋಪಗಳು ಹೆಚ್ಚಾಗಿ ಕಂಡುಬರುವುದಿಲ್ಲ. ಮಂಡ್ಯ ಜಿಲ್ಲೆಯು ಪ್ರಕೃತಿ ವಿಕೋಪ ಮತ್ತು ನೆರೆಹಾವಳಿ ಸಮಸ್ಯೆಗಳಿಂದ ಮುಕ್ತವಾಗಿದೆ ಎಂದರು.
ಮಕ್ಕಳು ನಾಳೆ ಇದ್ದಕ್ಕಿದ್ದಂಗೆ ಅದು ಎಣ್ಣೆಹೊಳೆ ಕೊಪ್ಪಲು ಲೊಕೇಶನ್ ಹೆಂಗಿದೆ ಅಂದ್ರೆ ಡ್ಯಾಮಿಗೆ ನೀರ್ ಬಿಟ್ರೆ ಫಸ್ಟ್ ಬೀಳೋದನ್ನೇ ಆ ಊರಿಗೆ. ಸೊ ಅದೇನಾರು ರೈಸ್ ಆಗ್ಬಿಟ್ರೆ ಅಲ್ಲಿ ಮಕ್ಳು ಇರ್ತಾರೆ, ಯಾರು ಬೇಕು ಅಂತ ಆಗಲ್ಲ ಇವೆಲ್ಲ. ಇದ್ದಕ್ಕಿದ್ದಂಗೆ ಐದಡಿ ಜಾಸ್ತಿ ಆಗೋಯ್ತು ನೀರು ಅಂದ್ರೆಲ್ಲ.
ತುಂಬಾ ಇನ್ಸ್ಟೆಂಟ್ ಆಗಿ ಬಂದ್ಬಿಡುತ್ತೆ ಮೇಡಮ್.
ಹಾ, ಅದು ಇಮ್ಮಿಡಿಯೇಟ್ ಡ್ಯಾಮ್ ಕೆಳಗಡೆ ಇರುವಂತ ಫಸ್ಟ್ ನೀರು ಊರು.
ಮಂಡ್ಯ, ಮದ್ದೂರು ಮತ್ತು ನಾಗಮಂಗಲ ತಾಲೂಕುಗಳಲ್ಲಿ ಪ್ರವಾಹ ನೆರೆಹಾವಳಿಗೆ ಸಂಬಂಧಿಸಿದ ಯಾವುದೇ ಸಮಸ್ಯೆಗಳು ಕಂಡುಬರುವುದಿಲ್ಲ. ಮಳವಳ್ಳಿ ತಾಲೂಕಿನ ನಾಲ್ಕು ಗ್ರಾಮ ಪಂಚಾಯಿತಿಗಳಲ್ಲಿ ಮುತ್ತತ್ತಿ ಮತ್ತು ತಾಳವಾಡಿ ಸುತ್ತಮುತ್ತಲಿನ ಒಂಬತ್ತು ಗ್ರಾಮಗಳು, ಪಾಂಡವಪುರ ತಾಲೂಕಿನ ಎರಡು ಗ್ರಾಮ ಪಂಚಾಯಿತಿಗಳ ಎಣ್ಣೆಹೊಳೆ ಕೊಪ್ಪಲು ಮತ್ತು ಅದರ ಸುತ್ತಮುತ್ತಲಿನ ಆರು ಗ್ರಾಮಗಳು ಹಾಗೂ ಕೆಆರ್ಪೇಟೆ ತಾಲೂಕಿನ ಎರಡು ಗ್ರಾಮಗಳು, ಶ್ರೀರಂಗಪಟ್ಟಣ ತಾಲೂಕಿನ ಏಳು ಗ್ರಾಮ, ಹಾಗೂ ಹತ್ತೊಂಬತ್ತು ಗ್ರಾಮಗಳು ಜಿಲ್ಲೆಯಲ್ಲಿ ಹದಿನಾಲ್ಕು ಗ್ರಾಮ ಪಂಚಾಯಿತಿಗಳ ಮೂವತ್ತಾರು ಗ್ರಾಮಗಳು ಪ್ರವಾಹ, ನೆರೆ ಹಾವಳಿ ಮತ್ತು ಪ್ರಕೃತಿ ವಿಕೋಪಗಳಿಗೆ ಒಳಗಾಗುವ ಸಂಭವವಿದೆ ಎಂದು ಆತಂಕ. ಈ ಸಂದರ್ಭದಲ್ಲಿ ಡಿಎಚ್ಒ ಧನಂಜಯ್, MANDYA ಉಪವಿಭಾಗಾಧಿಕಾರಿ ಐಶ್ವರ್ಯ, ಪಾಂಡವಪುರ ಉಪವಿಭಾಗಾಧಿಕಾರಿ ಶಿವಾನಂದಮೂರ್ತಿ, ಜಿಲ್ಲಾ ಪಂಚಾಯಿತಿ ಕಾರ್ಯದರ್ಶಿ ಪ್ರಕಾಶ್, ಕಾವೇರಿ ನೀರಾವರಿ ನಿಗಮದ ವಿಜಯಕುಮಾರ್ ಸೇರಿದಂತೆ ಇನ್ನಿತರರಿದ್ದರು.
ಕರ್ನಾಟಕ ಸರ್ಕಾರ ವಿದ್ಯುತ್ ದರ ಏರಿಕೆಯನ್ನ ಹಿಂಪಡೆಯಬೇಕು, ಲಾಕ್ಡೌನ್ ಅವಧಿಯ ಮೂರು ತಿಂಗಳ ವಿದ್ಯುತ್ ಬಿಲ್ ಅನ್ನು ಮನ್ನಾ ಮಾಡಬೇಕು ಎಂದು ಆಗ್ರಹಿಸಿ ಡಿವೈಎಫ್ಐನಿಂದ ಮೇಣದ ಬತ್ತಿಯನ್ನ ಹಿಡಿದು ಮಳವಳ್ಳಿ ಅಂಚೆ ಕಚೇರಿ ಮುಂದೆ ಪ್ರತಿಭಟನೆಯನ್ನ ನಡೆಸಲಾಯಿತು.
ಮಳವಳ್ಳಿಯಲ್ಲಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ಸರ್ಕಾರ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯಲ್ಲಿ ಮಾತನಾಡಿದ ಡಿವೈಎಫ್ಐ ಮಾಜಿ ರಾಜ್ಯ ಅಧ್ಯಕ್ಷರಾದ ಎನ್ಎಲ್ ಭರತರಾಜ್ರವರು, ರಾಜ್ಯ ಸರ್ಕಾರ ವಿದ್ಯುತ್ ದರವನ್ನು ಸತತವಾಗಿ ಏರಿಸುತ್ತಿದೆ. ವಿದ್ಯುತ್ ಬಳಕೆಯ ಯಾವುದೇ ಐಷಾರಾಮಿ ವಸ್ತುಗಳನ್ನು ಹೊಂದಿರದ ಸಾಮಾನ್ಯ ಕುಟುಂಬಗಳು ತಿಂಗಳಿಗೆ ಸಾವಿರ ರೂಪಾಯಿಗೂ ಹೆಚ್ಚು ವಿದ್ಯುತ್ ಬಿಲ್ ಭರಿಸಬೇಕಾದ ಸ್ಥಿತಿ ಉಂಟಾಗಿದೆ. ಕೊರೋನಾ ಹಾವಳಿಯಿಂದ ಜನತೆ ಆರ್ಥಿಕ ಮುಗ್ಗಟ್ಟಿಗೆ ಒಳಗಾಗಿರುವ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ಧೋರಣೆ ಖಂಡನೀಯ ಎಂದರು.
ಸುಮಾರು ನಲವತ್ತು ಲಕ್ಷ ಜನ ಇಡೀ ಕರ್ನಾಟಕದಲ್ಲಿ ಉದ್ಯೋಗವನ್ನ ಕಳ್ಕೊಂಡಿದ್ದಾರೆ ಈ ಒಂದು ಕೊರೋನಾ ಸಂಕಷ್ಟದಿಂದಾಗಿ. ಅಸಂಘಟಿತ ಕಾರ್ಮಿಕರು, ಹಲವಾರು ಕಾರ್ಖಾನೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ನೌಕರರುಗಳು ಇವತ್ತು ಉದ್ಯೋಗ ಇಲ್ದೇನೆ ಬಹಳಷ್ಟು ಬಡತನಕ್ಕೆ ಇವತ್ತು ಒಳಗಾಗಿದ್ದಾರೆ.
ಈ ಸಂದರ್ಭದಲ್ಲಿ ಹೊಸಳ್ಳಿ ಚಂದ್ರು, ಗುರುಸ್ವಾಮಿ, ಚಂದ್ರು ಕಾಗೇಪುರ, ರಾಜೇಂದ್ರ ಪ್ರಸಾದ್, ಶಿವಕುಮಾರ್, ತಿಮ್ಮೇಗೌಡ, ಗಿರೀಶ್ ಸೇರಿದಂತೆ ಇನ್ನಿತರರಿದ್ದರು.
ಕೆಆರ್ಪೇಟೆ ತಾಲೂಕಿನ ವಿವಿಧ ಕಡೆಗಳಲ್ಲಿ ಸೋಮವಾರ ನಡೆದ ಲಸಿಕಾ ಅಭಿಯಾನ ಕೇಂದ್ರಗಳಿಗೆ MANDYA ಜಿಲ್ಲಾಧಿಕಾರಿಗಳಾದ ಅಶ್ವತಿರವರು ಭೇಟಿ ನೀಡಿ ಪರಿಶೀಲನೆಯನ್ನ ಮಾಡಿದರು.
ತಾಲೂಕಿನ ತೆಂಡಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಾದನೂರು ಮತ್ತು ಅಗಸರಹಳ್ಳಿ ಗ್ರಾಮದ ಕೋವಿಡ್ ಲಸಿಕಾ ಕೇಂದ್ರಕ್ಕೆ ಜಿಲ್ಲಾಧಿಕಾರಿ ಅಶ್ವಥ್ರವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನಲವತ್ತೈದು ವರ್ಷದ ಮೇಲ್ಪಟ್ಟವರಿಗೆ ಅಭ್ಯಾಸ ನಡೆಯುತ್ತಿದ್ದು, ಸಾಕಷ್ಟು ಪ್ರಮಾಣದಲ್ಲಿ ಲಸಿಕೆ ಪೂರಕವಾಗುತ್ತಿರುವುದರಿಂದ ಮುಂದೆ ಪ್ರತಿ ಹಳ್ಳಿಗಳಲ್ಲೂ ಲಸಿಕೆ ಅಭಿಯಾನವನ್ನು ಕೈಗೊಂಡು ಹದಿನೆಂಟರಿಂದ ನಲವತ್ತು ವರ್ಷದೊಳಗಿನ ವಯೋಮಾನದವರಿಗೆ ಲಸಿಕೆ ಹಾಕಲಾಗುವುದೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ doctor B P Prasad, P D O Ravikumar, Rohini, Mahesh ಸೇರಿದಂತೆ ಇನ್ನಿತರರಿದ್ದರು.
ಲಸಿಕೆ ಹಾಕಿಸಿಕೊಳ್ಳಲು ಹಿಂಜರಿಯುತ್ತಿರುವ ಜನರನ್ನ ಓಲೈಸುವಲ್ಲಿ ನೋಡಲ್ ಅಧಿಕಾರಿಗಳು ಅರಿವು ಮೂಡಿಸಬೇಕೆಂದು ಶಾಸಕ ಸುರೇಶ್ ಗೌಡ ಖಡಕ್ಕಾಗಿ ಹೇಳಿದ್ದಾರೆ.
ಸಭೆಯ ನಂತರ ಮಾತನಾಡಿದ ಶಾಸಕ ಸುರೇಶ್ ಗೌಡ, ಅನೇಕ ಗ್ರಾಮಗಳಲ್ಲಿ ಲಸಿಕೆ ಹಾಕಿಸಿಕೊಳ್ಳಲು ಜನ ಮುಂದೆ ಬರದಿರುವುದರ ಬಗ್ಗೆ ತಿಳಿದು ಆತಂಕವಾಗಿದೆ. ಏಕೆಂದರೆ ಕೊರೋನಾ ಮೂರನೇ ಅಲೆ ಶೀಘ್ರದಲ್ಲೇ ಬರುವುದಿದ್ದು, ವಯಸ್ಕರು, ಯುವಕರಿಗೆ ಲಸಿಕೆ ಹಾಕಿಸಬೇಕು. ಜೊತೆಗೆ ಮೂರನೇ ಅಲೆ ಬರುವುದರೊಳಗೆ ಲಸಿಕೆ ಹಾಕಿಸಿಕೊಂಡಲ್ಲಿ ಮೂರನೇ ಅಲೆಯನ್ನು ಎದುರಿಸಲು ಸಾಧ್ಯ ಎಂದರು.
ಜೊತೆಗೆ ಅವ್ರಿಗೆ ಸರಿಯಾಗಿ ಎಂಟ್ರಿ ಮಾಡಿ, ಡೇಟಾ ಎಂಟ್ರಿ ಮಾಡಿ ಸರ್ಟಿಫಿಕೇಟ್ ಅವ್ರಿಗೆ ಕರೆಕ್ಟಾಗಿ ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಮುಂದಿನ ದಿನಗಳಲ್ಲಿ ಇದು ಎಲ್ಲದಕ್ಕೂ ಅಪ್ಲೈ ಆಗ್ತದೆ. ಯಾಕೆಂದರೆ ನೀವು ಯಾವುದಾದ್ರೂ ದೊಡ್ಡ ದೊಡ್ಡ ಊರುಗಳಿಗೆ ಹೋಗಬೇಕಾದ್ರೆ ಅಲ್ಲಿ ಈ ಸಾಂಕ್ರಾಮಿಕ ರೋಗನ ತಡಿಬೇಕು ಅಂತೇಳಿ ನೀವು ವ್ಯಾಕ್ಸಿನ್ ಹಾಕಿ ಲಸಿಕೆ ಹಾಕ್ಸ್ಕೊಂಡಿದ್ರೆ ಹಾಕ್ಸಿಲ್ಲ ಅಂತಕ್ಕಂಥದ್ದು ಈಗಾಗಲೇ ನೀವು ಫಾರಿನ್ ಕಂಟ್ರೀಸ್ಗೆ ಹೋಗಬೇಕು ಅಂದರೆ ಇದನ್ನ ಮಸ್ಟ್ ಆ್ಯಂಡ್ should ಮಾಡಿಬಿಟ್ಟಿದ್ದಾರೆ.
ಈಗ ನೆಕ್ಸ್ಟ್ ಹೋಗ್ಬೇಕಾದ್ರೆ ಬಾಂಬೆ, ಬೆಂಗಳೂರು, ಮಂಡ್ಯ ಈ ಥರಕ್ಕೆ ಹೋಗ್ಬೇಕಾದಂಥ ಸಂದರ್ಭದಲ್ಲಿ ಅನುಕೂಲ ಆಗ್ತದೆ.
ಸಭೆಯಲ್ಲಿ ದಂಡಾಧಿಕಾರಿ ಕುಯ್ಯಾಮದ್ ಸತೀಶ್ ಕುಮಾರ್ ಹಾಜರಿದ್ದರು.
ನಾಗಮಂಗಲ ತಾಲೂಕಿನ ಬೆಳ್ಳೂರು ಕ್ರಾಸ್ನಲ್ಲಿರುವ ಬಿಜಿಎಸ್ ಸಸ್ಯಕಾಶಿಯಲ್ಲಿರುವ ಕೋವಿಡ್ ಕೇರ್ ಸೆಂಟರ್ನಲ್ಲಿರುವ ಸೋಂಕಿತರಿಗೆ ಯೋಗ ದಿನದ ಅಂಗವಾಗಿ ಯೋಗಾಭ್ಯಾಸ ಮತ್ತು ಲಸಿಕಾ ಅಭಿಯಾನವನ್ನು ನಡೆಸಲಾಯಿತು.
ನಂತರ ಮಾತನಾಡಿದ ಯೋಗಗುರು ಚಿಕ್ಕೇಗೌಡರವರು, ಈಗಾಗಲೇ ವಿಶ್ವದಾದ್ಯಂತ ಯೋಗಾಸನದಿಂದ ಕೊರೋನಾ ಸೋಂಕನ್ನು ಹೋಗಲಾಡಿಸಬಹುದೆಂಬ ನಂಬಿಕೆ ಹುಟ್ಟಿಕೊಂಡಿದ್ದು, ಇಡೀ ಮನುಕುಲ ಭಾರತದತ್ತ ನೋಡುವಂತಾಗಿದೆ. ಹಾಗಾಗಿ ಸರ್ಕಾರ ಸಹ ಸೋಂಕಿತರಿಗೆ ಯೋಗಾಸನಗಳನ್ನು ಕಲಿಸಲು ನಿರ್ದೇಶನ ನೀಡುತ್ತಿದೆ. ಇದು ಒಳ್ಳೆಯ ಬೆಳವಣಿಗೆ ಎಂದರು.
B G S Covid care ಸೆಂಟರ್ನಲ್ಲಿ ಸುಮಾರು ಒಂದು ಇಪ್ಪತ್ತು ಜನ ಇದ್ದೀವಿ, ಇಪ್ಪತ್ತರಿಂದ ಇಪ್ಪತ್ತೆರಡು ಜನ. ಮತ್ತು ಇಲ್ಲಿ ಸ್ವಚ್ಛತೆಯನ್ನು ಚೆನ್ನಾಗಿ ಸ್ವಚ್ಛತೆ ಮೇಂಟೈನ್ ಮಾಡಿದ್ದಾರೆ. ಮತ್ತು ಇಲ್ಲಿ ಸಿಬ್ಬಂದಿಗಳು ಮತ್ತು ಯೋಗ ಟೀಚರ್ ಬೆಳಿಗ್ಗೆ ಆರು ಆರೂವರೆಗೆ ಬರ್ತಾರೆ, ಯೋಗ ಕಲಿಸ್ಕೊಡ್ತಾರೆ. ಒನ್ ಅವರ್ ಯೋಗ ನಮಗೆ ಕಲಿಸ್ಕೊಡ್ತಾರೆ. ಹಾಗೆ ಮತ್ತು ಒಂಥರ ನಮಗೆ ಮನಸ್ಥೈರ್ಯನ ತುಂಬ್ತಾ ಇದ್ದಾರೆ ಇಲ್ಲಿ. ಜೊತೆಗೆ ಇಲ್ಲಿರೋ ಸಿಬ್ಬಂದಿಗಳು ನಮಗೆಲ್ಲ ಯಾವ ಟೈಮ್ಗೆ ಸರಿಯಾಗಿ ಟ್ಯಾಬ್ಲೆಟ್ ತಗೋಬೇಕು ಅದನ್ನೆಲ್ಲ ಗೈಡ್ಲೈನ್ಸ್ ಮಾಡ್ತಿದ್ದಾರೆ. ಮತ್ತು ಇವರಿಗೆ ಇಲ್ಲಿರೋ ಅಂಥ ಕೋವಿಡ್ ಪೇಷಂಟ್ಸ್ಗಳು ನಾವೆಲ್ಲ ಏನಿದ್ದೀವಿ, ನಮಗೆಲ್ಲ ನಾವು ಒಂಥರ ವಿಕ್ಟಿಮ್ ಅನ್ನೋ ಅಂಥ ಭಾವನೆ ಏನಿಲ್ಲ.
ಸಮಾರಂಭದಲ್ಲಿ ಬ್ರಿಜೇಶ್, ಶಿವರಾಮ್ ಸೇರಿದಂತೆ ಇನ್ನಿತರರಿದ್ದರು.
ಕಳೆದ ಒಂದು ತಿಂಗಳಿಂದ ಕರೋನಾ ವೈರಸ್ ಅನ್ನ ನಿಯಂತ್ರಿಸಲು ಜಿಲ್ಲಾಡಳಿತ ಲಾಕ್ಡೌನ್ ಜಾರಿ ಮಾಡಿದ ಹಿನ್ನೆಲೆಯಲ್ಲಿ ಖಾಸಗಿ ಮತ್ತು ಸರ್ಕಾರಿ ಬಸ್ಗಳು ರಸ್ತೆಗಿಳಿದಿರಲಿಲ್ಲ. ಇದೀಗ ಪಾಸಿಟಿವಿಟಿ ರೇಟ್ ಕಡಿಮೆಯಾದ ಜಿಲ್ಲೆಗಳಿಗೆ ಸರ್ಕಾರ ಅನ್ಲಾಕ್ ಘೋಷಿಸಿದ ಜಿಲ್ಲೆಗಳಲ್ಲಿ ಮಂಡ್ಯ ಜಿಲ್ಲೆಯೂ ಸೇರಿದ್ದು, ಸರ್ಕಾರ ಶೇಕಡ ಐವತ್ತರಷ್ಟು ಸರ್ಕಾರಿ ಬಸ್ಗಳನ್ನು ರಸ್ತೆಗಿಳಿಸಲು ಅನುಮತಿ ನೀಡಿದೆ. ಈ ಹಿನ್ನೆಲೆಯಲ್ಲಿ ನಾಗಮಂಗಲದ ಕೆಎಸ್ಆರ್ಟಿಸಿ ನಿಗಮದಿಂದ ಸುಮಾರು ನಲವತ್ತಕ್ಕೂ ಹೆಚ್ಚು ಬಸ್ಗಳು ಸಂಚರಿಸಿದವು.
ನಾಗಮಂಗಲ ತಾಲೂಕಿನ ಕೇಂದ್ರ ಸ್ಥಾನದಿಂದ ಬೆಂಗಳೂರು, ಮೈಸೂರು ಕಡೆಗೆ ತಲಾ ಹತ್ತು ಬಸ್ಸುಗಳು ಸಂಚರಿಸಿದ್ದು, ಗ್ರಾಮಾಂತರ ಮತ್ತು ಮಂಡ್ಯ ಕಡೆಗೆ ಸಂಚರಿಸಿದವು. ಇನ್ನುಳಿದಂತೆ ಶೇಕಡ ಐವತ್ತರಷ್ಟು ಪ್ರಯಾಣಿಕರು ಸಂಚರಿಸಬೇಕೆಂಬ ಸರ್ಕಾರ ಘೋಷಣೆ ಮಾಡಿರುವ ಹಿನ್ನೆಲೆಯಲ್ಲಿ ಖಾಸಗಿ ಬಸ್ಸುಗಳು ಕೂಡ ಸಂಚಾರ ಮಾಡಲಿಲ್ಲ. ಇಷ್ಟೆಲ್ಲ ಬಸ್ಸುಗಳು ಸಂಚರಿಸಿದವಾದರೂ ಪ್ರಯಾಣಿಕರ ಸಂಖ್ಯೆ ಕ್ಷೀಣವಾಗಿತ್ತು. ಚಾಲಕ ಮತ್ತು ನಿರ್ವಾಹಕರಿಗೆ ವ್ಯಾಕ್ಸಿನೇಷನ್ ಕಡ್ಡಾಯ ಮಾಡಲಾಗಿತ್ತು.
Trinetra International Institute of Yogic Science and Research Centres ವತಿಯಿಂದ ಶ್ರೀರಂಗಪಟ್ಟಣ ಸಮೀಪದ ಚಂದ್ರವನದಲ್ಲಿ ಏಳನೇ ವಿಶ್ವ ಯೋಗ ದಿನಾಚರಣೆಯನ್ನು ಆಚರಿಸಲಾಯಿತು.
ಮಠದ ಅಧ್ಯಕ್ಷರಾದ ಡಾಕ್ಟರ್ ಶ್ರೀ ಶ್ರೀ ತ್ರಿನೇತ್ರ ಮಹಾಂತ ಶಿವಯೋಗಿ ಸ್ವಾಮೀಜಿಗಳು ಕಾರ್ಯಕ್ರಮ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಯೋಗ ಮತ್ತು ಧ್ಯಾನದಿಂದ ಮನುಷ್ಯರಲ್ಲಿ ಏಕಾಗ್ರತೆ ಉಂಟಾಗುತ್ತದೆ ಎಂದರು. ತರುವಾಯ ಯೋಗಾಯಾಮ ಮತ್ತು ಜಲಯೋಗವನ್ನು ಪ್ರದರ್ಶಿಸಿದರು. ಈ ಸಂದರ್ಭದಲ್ಲಿ ಪ್ರಾಂಶುಪಾಲರಾದ ಡಾಕ್ಟರ್ ನಾಗೇಶ್ ಸೇರಿದಂತೆ ಇನ್ನಿತರರಿದ್ದರು.
ಜನರ ನೆರವಿಗೆ ಸರ್ಕಾರ ಧಾವಿಸಬೇಕು, ಜನಪ್ರತಿನಿಧಿಗಳು ಸರ್ಕಾರದ ಮೇಲೆ ಒತ್ತಡ ಹಾಕಬೇಕು, ಜನರ ಕಣ್ಣೀರು ಒರೆಸುವ ಸಮಗ್ರ ಕ್ರಮಗಳನ್ನು ಜಾರಿ ಮಾಡಬೇಕು ಎಂದು ಒತ್ತಾಯಿಸಿ ಜನಾಗ್ರಹ ಆಂದೋಲನಾ ಸಮಿತಿ ವತಿಯಿಂದ ಮಂಡ್ಯದಲ್ಲಿ ಪ್ರತಿಭಟನೆಯನ್ನು ನಡೆಸಲಾಯಿತು.
ಜನಾಗ್ರಹ ಆಂದೋಲನ ಸಮಿತಿ ವತಿಯಿಂದ ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿದ ಕಾರ್ಯಕರ್ತರು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಗೋಣಿಚೀಲ ದಹನ ಮಾಡಲು ಮುಂದಾದಾಗ ಪಿಎಸ್ಐ ಪ್ರಭಾರವರು ಇದಕ್ಕೆ ಅವಕಾಶವಿಲ್ಲವೆಂದು ಹೇಳಿದಾಗ ಪರಸ್ಪರ ಮಾತಿನ ಚಕಮಕಿ ನಡೆಯಿತು.
ಒಂದ್ ನಿಮಿಷ ಮೇಡಮ್, ಒಂದ್ ನಿಮಿಷ ಮೇಡಮ್. ಈಗ ಬೆಂಗಳೂರಿನಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರ ಕಚೇರಿ ಮುಂದೆ ಸುಟ್ಟಿದೆ.
ನನಗೆ ಅದು ಬೇಡ, ನನಗದು ಬೇಡ, ನನಗದು ಬೇಡ, ಇಲ್ಲಿ ಬೇಡ ಅಷ್ಟೇ.
ಈಗ ಈಗ ಬೇಕಾದ್ರೆ ಲೈವ್ ತೋರಿಸ್ತೀನಿ. ಹಾಗಾಗಿ ಇಲ್ಲಿ ಯಾಕೆ ಬೇಡ? ದೇಶಕ್ಕೊಂದು ಕಾನೂನು ಅಂದ್ರೆ ಮಂಡ್ಯಕ್ಕೆ ಬೇರೆ ಕಾನೂನು ಇಲ್ಲ ಮೇಡಮ್.
ನಾನ್ ಬೇಡ ಅಂತ ಹೇಳಿದೀನಿ. ನಾನು ಅದಕ್ಕೆ ಹ್ಞೂ ಅಂತ ಒಂದ್ ನಿಮಿಷ ನನ್ ಮಾತು ಕೇಳಿ.
ದೇಶಕ್ಕೆ ಒಂದೇ ಕಾನೂನು ಇರೋದು, ಸಂವಿಧಾನ ಒಂದೇ ಇರೋದು, I P C ಕೂಡ ಒಂದೇ ಇರೋದು.
ನಾವು ಮಾಡಲ್ಲ. ಒಂದ್ ನಿಮಿಷ ರೀ, ಒಂದ್ ನಿಮಿಷ, ಒಂದ್ ನಿಮಿಷ ಇರ್ಬೇಕು ಇವ್ರೆ.
ಮಂಡ್ಯಕ್ಕೆ ಬೇರೆ ಬೇರೆ ಏನು ಇಲ್ಲ ಮೇಡಮ್. ವಿಪತ್ತು ನಿರ್ವಹಣಾ ಕಾಯ್ದೆ ಒಂದೇ ಇರೋದು, ಮಂಡ್ಯಕ್ಕೆ ಬೇರೆ ಏನೂ ಇಲ್ಲ.
ನಾವು ಅದನ್ನ ಹೇಳಿದೀವಿ, ನಾವು ಬೇಡ ಅಂತ ಹೇಳಿದೀವಿ.
ಇದು ಸಾಂಕ್ರಾಮಿಕ ಪ್ರತಿಭಟನೆ, ಬಡವರ ಹೊಟ್ಟೆ ಕಿಚ್ಚುವ ಪ್ರತಿಭಟನೆ ಇದು.
ನಾವು
ಬಡವರ ಪ್ರತಿ ಹೊಟ್ಟೆ ಉರಿಯ ಪ್ರತಿಭಟನೆ ಇದು.
ಬಿಡೋದಿಲ್ಲ ಅಂತ ಹೇಳಿದೀವಿ.
ಒಂದ್ ನಿಮಿಷ ಕಿರಿ.
ರಾಜ್ಯಾದ್ಯಂತ ಜನರ ಆಕ್ರೋಶವನ್ನ ಈ ರೀತಿ ವ್ಯಕ್ತಪಡಿಸ್ತಿರುವಂತದ್ದು
ಅರಿಯಲ್ಲ, ಹೊಟ್ಟೆ ಉರಿತಾ ಇದು, ಹೊಟ್ಟೆಲಿ ಬೆಂಕಿ ಉರಿತಾ ಇದೆ. ಬೆಂಕಿ ಸಾಂಕೇತಿಕ ಪ್ರತಿಭಟನೆ ಇದು. ನಾವು ಕೈಯಲ್ಲಿ ಆಗ್ತಾ ಇಲ್ಲ, ಡೀಸೆಲ್ ಆಗ್ತಾ ಒಂದ್ ಒಂದ್ ಸಣ್ಣ ಪುಟ್ಟ ಬೆಂಕಿ ಇದೆ ಅಂದ್ರೆ ಏನ್ ಸಮಸ್ಯೆ ಆಗುತ್ತೆ? ನಮ್ ಜವಾಬ್ದಾರಿ, ನಮ್ಮಲ್ಲಿ ಕೇಸ್ ಹಾಕ್ತಾರೆ, ಕೇಸ್ ಮಾಡಿ. ಸಾಂಕೇತಿಕ
ಮತ್ತೊಮ್ಮೆ ಹೆಡ್ಲೈನ್. ಮಂಡ್ಯದಲ್ಲಿ ಮಲೇರಿಯಾ ವಿರೋಧಿ ಮಾಸಾಚರಣೆ, ಜಾಗೃತಿ ಜಾಥಾಕ್ಕೆ ಡಿಎಚ್ಒ ಚಾಲನೆ. ಜಿಲ್ಲೆಯಾದ್ಯಂತ ನಾಗರಿಕರಲ್ಲಿ ಅರಿವು ಮೂಡಿಸುವ ಅಭಿಯಾನ ಮುಂದುವರೆದ ನೊಂದವರಿಗೆ ಕಿಟ್ ವಿತರಣಾ ಕಾರ್ಯಕ್ರಮ. ಅಂಬರೀಶ್ ಅಭಿಮಾನಿಗಳ ಸಂಘ ಎಸ್ಡಿ ಜಯರಾಂ ಪ್ರತಿಷ್ಠಾನದಿಂದ ಆಯೋಜನೆ. ಕರೋನಾ ಜಾಗೃತಿ ಕಡೆಗಣಿಸದಿರಲು ಎಸ್ಪಿ ಮನವಿ. ಮೈಶುಗರ್ ಕಾರ್ಖಾನೆ ಗುತ್ತಿಗೆ ರದ್ದುಪಡಿಸಲು ಒತ್ತಾಯ. ಉಗ್ರ ಹೋರಾಟದ ಎಚ್ಚರಿಕೆ, ಜಿಲ್ಲಾಡಳಿತಕ್ಕೆ ಮನವಿ. ಮುಂಗಾರು ಮಳೆ ಆರಂಭ. ಕಾವೇರಿ ನದಿ ಇಕ್ಕೆಲಗಳಲ್ಲಿ ನೀರಿನ ತೀವ್ರತೆ ಹಿನ್ನೆಲೆ ಸುರಕ್ಷತಾ ಕ್ರಮಕ್ಕೆ ಅಪರ ಜಿಲ್ಲಾಧಿಕಾರಿ ಆದೇಶ. ಡಿಸಿ ಕಚೇರಿ ಎದುರು ಗೋಣಿಚೀಲ ದಹನಕ್ಕೆ ಯತ್ನ, ಪೊಲೀಸರಿಂದ ತಡೆ. ಪ್ರತಿಭಟನಾ ನಿರತರೊಂದಿಗೆ ಮಾತಿನ ಚಕಮಕಿ. ಚಂದ್ರವನ ಆಶ್ರಮದಲ್ಲಿ ಯೋಗ ದಿನಾಚರಣೆ. ತ್ರಿನೇತ್ರ ಸ್ವಾಮೀಜಿಗಳಿಂದ ಜಲಯೋಗ ಪ್ರದರ್ಶನ. ಯೋಗದಿಂದ ಏಕಾಗ್ರತೆ ಗಳಿಸಲು ಸಲಹೆ. ಇದಿಷ್ಟು ಇವತ್ತಿನ ಸುದ್ದಿಗಳು. ಸ್ಯಾನಿಟೈಸರ್ ಬಳಸಿ ಆಗಾಗ ನಿಮ್ಮ ಕೈಗಳನ್ನು ಸ್ವಚ್ಛಗೊಳಿಸ್ಕೊಳ್ಳಿ. ಕಡ್ಡಾಯವಾಗಿ ಮಾಸ್ಕ್ ಧರಿಸಿ, ದೈಹಿಕ ಅಂತರವನ್ನು ಕಾಪಾಡ್ಕೊಳ್ಳಿ, ಕರೋನಾದಿಂದ ಪಾರಾಗಿ. Swarna TV, ಇದು ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.